Hi hi ಎಲ್ಲ ಬಿಗ್ ಬಾಸ್ ಲವರ್ಸಿಗೆ ನನ್ನ ಕಡೆಯಿಂದ big hi. Bigg Boss Kannada season ಲೆವೆನ್ನ ಫೈನಲಿಸ್ಟ್ಗಳು ಯಾರಪ್ಪ, ಈ ಫೈವ್ ಫೈನಲಿಸ್ಟ್ಗಳು ಯಾರು ಅನ್ನೋದನ್ನ ನಾನು ನಿಮಗೆ ಡೀಟೇಲ್ ಆಗಿ ಹೇಳ್ತೀನಿ. ಈ ಫೈವ್ ಫೈನಲಿಸ್ಟ್ ಏನಿದ್ದಾರೆ ಇವ್ರು ಹಂಡ್ರೆಡ್ ಪರ್ಸೆಂಟು ಫೈನಲಲ್ಲಿ ಇರ್ತಾರೆ. ಯಾರ್ಯಾರು ಅಂತ ಹೇಳ್ತೀನಿ. ಭವ್ಯಗೌಡ, ತ್ರಿವಿಕ್ರಮ್, ಮೋಕ್ಷಿತಾ, ಹನುಮಂತು ಮತ್ತೆ ಧನ್ರಾಜ್. ಈ ಐದು ಫೈನಲಿಸ್ಟ್ಗಳು ಎಲ್ಲ ಒಂದು ಏನ್ ಗೊತ್ತಾ, ವೆಬ್ಸೈಟ್ಗಳು ಹೇಳೋ ಪ್ರಕಾರವಾಗಿ ಕ್ಯಾಲಿಕ್ಯಾಟ್ಮೆಂಟ್ನು ಕ್ಯಾಲಿಕೇಟ್ ಮಾಡಿ ನೋಡಿದರೆ ಈ ಐದು ಜನ ಫೈನಲಿಸ್ಟು ಫೈನಲಲ್ಲಿ ಇರ್ತಾರೆ. ಬಿಗ್ ಬಾಸ್ ಕನ್ನಡ ಸೀಸನ್ ಲೆವೆನ್ನ ವಿನ್ನರ್ನ ನಾವು ಹೇಳೋಕ್ಕಾಗಲ್ಲ, ಅದು ಬಂದು ಪ್ರೇಕ್ಷಕರ ಆಯ್ಕೆ. ಗೆಲುವು ಸೋಲು ನಮ್ಮ ಕೈಲಿಲ್ಲ, ಅವ್ರವ್ರ ಲಕ್ಕು ಮತ್ತು ಆ ಟೈಮಲ್ಲಿ ಪ್ರೇಕ್ಷಕರಿಗೆ ಯಾರನ್ನ ವಿನ್ ಮಾಡಿಸ್ಬೇಕು ಅನ್ಸುತ್ತೆ ಖಂಡಿತವಾಗಿ ಅವ್ರನ್ನ ವಿನ್ ಮಾಡಿಸ್ತಾರೆ. ಯಾಕೆ ಅಂದರೆ ಬಿಗ್ ಬಾಸ್ ಕನ್ನಡ ಸೀಸನ್ ಟೆನ್ನಲ್ಲಿ ಹೇಗೆ ಕಾರ್ತಿಕ್ ಅವ್ರು ವಿನ್ ಆದ್ರು ನೋಡಿ, ಅಂದರೆ ಒಂದೇ ಒಂದು ವೀಕಲ್ಲಿ ಪ್ರೇಕ್ಷಕರ ಮನಸ್ಸು ಬದಲಾಗಿ ಓಟುಗಳು ಎಕ್ಸ್ಟ್ರೀಮ್ ಲೆವೆಲಿಗೆ ಹೋಯ್ತು. ಅಂದರೆ ಕಾರ್ತಿಕ್ ಮಹೇಶ್ ಅವರಿಗೆ ಎಕ್ಸ್ಟ್ರೀಮ್ ಲೆವೆಲಿಗೆ ಹೋಗಿ ನಮ್ಮ ಕಾರ್ತಿಕ್ ಮಹೇಶ್ ಅವರು ವಿನ್ ಆದರು. ಹಾಗಾಗಿ ಗೆಲುವು ಸೋಲು ನಮ್ಮ ಕೈಲಿಲ್ಲ, ಅದಿರೋದು ಪ್ರೇಕ್ಷಕರ ಕೈಲೇ. ಅವರು ಅದನ್ನ ನೋಡ್ಕೊಳ್ತಾರೆ. ಆ ಟೈಮ್ ಬಂದಾಗ ನಾವು ಕೂಡ ಸ್ವಲ್ಪ ಮಾತಾಡೋಣ ಅದ್ರ ಬಗ್ಗೆ. ಓಕೆ, ಫೈನಲಿಸ್ಟ್ಗಳು ಏನು ನಾನೀಗ ಹೇಳಿದ್ನಲ್ವ, ಈ ಐದು ಜನ, ಭವ್ಯಗೌಡ, ತ್ರಿವಿಕ್ರಮ್, ಮೋಕ್ಷಿತಾ, ಧನ್ರಾಜ್ ಮತ್ತೆ ಹನುಮಂತು. ಈ ಐದೂ ಜನ ಫೈನಲಿಸ್ಟ್ ಬಗ್ಗೆ ನಾನು ಒಂದೊಂದೇ ಮಾತಲ್ಲಿ ಹೇಳ್ಬೇಕು ಅಂದರೆ ಯಾಕೆ ಇವ್ರು ಫೈನಲ್ ಆಗ್ತಾರೆ ಅನ್ನೋದಕ್ಕೆ ಹನುಮಂತು ಫಸ್ಟು. ಹನುಮಂತನ ಫೈನಲ್ಗೆ ಯಾಕೆ ತಗೊಂಡು ಹೋಗ್ತಾರೆ ಅಂದರೆ ಹನುಮಂತುವಿನ ಕನ್ಸಿಸ್ಟೆನ್ಸಿ ಗೇಮು. ಅಂದರೆ ಎಲ್ಲೂ ಕೂಡ ಹನುಮಂತು ಇಂಪ್ಲುಯೆನ್ಸ್ ಆಗಿಲ್ಲ, ಎಲ್ಲೂ ಕೂಡ ಯಾರ ಮಾತನ್ನೂ ಕೇಳಿಲ್ಲ, ಎಲ್ಲೂ ಕೂಡ ಗೇಮು ಅಂತ ಬಂದಾಗ ಯಾರಿಗೂ ಕೂಡ ಬಿಟ್ಕೊಟ್ಟಿಲ್ಲ. ತನ್ನ ಗೇಮನ್ನ ತಾನು ಹಂಡ್ರೆಡ್ ಪರ್ಸೆಂಟಾಗಿ ಗೇಮ್ ಆಡಿದ್ದಾನೆ. ಅದೇ ರೀತಿ ವೈಲ್ಡ್ ಕಾರ್ಡ್ ಎಂಟ್ರಿಯಾಗಿ ಬಂದಂತಹ ಹನುಮಂತು ಡೇ ಒನ್ನಿಂದ ಇಲ್ಲಿ ತನಕ ಕನ್ಸಿಸ್ಟೆನ್ಸಿಯಾಗಿ ಗೇಮ್ ಆಡ್ತಾ ಇದ್ದಾರೆ. ತುಂಬ ಚೆನ್ನಾಗಿ ಆಯಿತಾ, ಅವ್ರಿಗೆ ಕೊಟ್ಟಿರೋ ಗೇಮನ್ನು ಅವ್ರು ಹಂಡ್ರೆಡ್ ಪರ್ಸೆಂಟ್ ಕೊಟ್ಟಿದ್ದಾರೆ. ಹಾಗಾಗಿ ಹನುಮಂತು ಒಬ್ಬ ಕಲಾವಿದ ಕೂಡ, ಹಾಗೆ ಒಬ್ಬ ಹಾಡುಗಾರ, ಅದೇ ರೀತಿ ಒಂದು ಬಡ ಕುಟುಂಬದಿಂದ ಬಂದಂತಹ ಒಂದು ಪ್ರತಿಭೆ ಹನುಮಂತ. ಹಾಗಾಗಿ ಹನುಮಂತ ಫೈನಲಿಸ್ಟ್ ಆಗ್ತಾರೆ. ಓಕೆ ಓಕೆನಾ? ಎರಡನೇದು ತ್ರಿವಿಕ್ರಮು. ತ್ರಿವಿಕ್ರಮು ಕೂಡ ಒಬ್ಬ ಮಿಡ್ಲ್ ಕ್ಲಾಸ್ ಹುಡುಗ, ತುಂಬ ಕುಟುಂಬದಲ್ಲಿ ಕಷ್ಟಗಳನ್ನು ಎದುರಿಸ್ತಿರುವಂತಹ ತ್ರಿವಿಕ್ರಮ್ ಅವರು ತಂದೆ ಮರಣದ ನಂತರ ತನ್ನ ಕುಟುಂಬದ ಜವಾಬ್ದಾರಿಯನ್ನು ಹೊತ್ತು ಏನಾದರೂ ಒಂದು ಫಿಲ್ಮ್ ಇಂಡಸ್ಟ್ರಿಯಲ್ಲಿ ಸಾಧಿಸಬೇಕು, ಏನಾದರೂ ಒಂದು ಮಾಡಬೇಕು ಅಂತ ಹೇಳ್ಬಿಟ್ಟು ಅವರು ಬಿಗ್ ಬಾಸ್ ಕನ್ನಡ ಸೀಸನ್ ಲೆವೆನಿಗೆ ಬಂದರು. ಅವರು ಡೇ ಒನ್ನಿಂದ ಇಲ್ಲಿ ತನಕ ಅದು ಫಿಸಿಕಲ್ ಗೇಮ್ ಆಗಿರ್ಬೋದು, ಅದು ಯಾವುದೇ ಒಂದು ಗೇಮ್ ಆಗಿರ್ಬೋದು, ತನ್ನ ಹಂಡ್ರೆಡ್ ಪರ್ಸೆಂಟ್ ಕೊಡ್ತಾ ಬಂದಿದ್ದಾರೆ. ಅದೇ ರೀತಿ ತ್ರಿವಿಕ್ರಮ್ ಕೂಡ ಆಯಿತಾ ಅವ್ರ ಗೇಮನ್ನು ಖಂಡಿತವಾಗೂ ಸೂಪರ್ ಡೂಪರಾಗಿ ಗೇಮ್ ಆಡಿದ್ದಾರೆ. ಅದಲ್ಲದೆ ತುಂಬ ಮಾನವೀಯತೆ ಇರುವಂತಹ ಮನುಷ್ಯ ತ್ರಿವಿಕ್ರಮು. ಯಾವುದನ್ನು ಕೂಡ ಡೇ ಒನ್ನಿಂದ ಇಲ್ಲಿ ತನಕ ನಾನು ನೋಡಿರೋ ಪ್ರಕಾರವಾಗಿ ತ್ರಿವಿಕ್ರಮ್ ಅವರು ನನಗೆ ನನ್ನ ಸ್ವಾರ್ಥಕ್ಕೆ ಅಂತ ಯಾವತ್ತೂ ಕೂಡ ಗೇಮ್ ಆಡಿಲ್ಲ. ಯಾವತ್ತೂ ಕೂಡ ಅವರು ನಿನ್ನೊಬ್ಬರನ್ನ ಬ್ಲೇಮ್ ಮಾಡ್ತಾ ಇಲ್ಲ ನಿನ್ನೊಬ್ಬರು ತಪ್ಪುಗಳನ್ನ ಹುಡುಕ್ತಾ ಯಾವತ್ತೂ ಗೇಮ್ ಆಡಿಲ್ಲ. ಯಾಕೆ ಅಂತಂದರೆ ಅವರು ಒಂದು ರೀಸನ್ ಕೊಡಬೇಕಾದ್ರೂ, ಒಂದು ನಾಮಿನೇಷನ್ ರೀಸನ್ ಕೊಡಬೇಕಾದ್ರೂ ಯಾವತ್ತೂ ಯಾರ ಮನಸ್ಸನ್ನು ಕೂಡ ನೋವು ಮಾಡೋಕ್ಕೆ ಇಷ್ಟಪಟ್ಟಿಲ್ಲ. ಅಕಸ್ಮಾತ್ ಯಾರಿಗಾದರೆ ನೋವಾಗಿದ್ದರೆ ಕ್ಷಮೆನೂ ಕೂಡ ಕೇಳಿದ್ದಾರೆ ತ್ರಿವಿಕ್ರಮ್ ಅವರು. ಹಾಗಾಗಿ ಅವರ ಒಂದು ಒಳ್ಳೆ ಗುಣ ಮತ್ತು ಅವ್ರು ಆಡಿರುವಂತಹ ಗೇಮು ಮತ್ತು ಬಿಗ್ ಬಾಸ್ ಕನ್ನಡ ಸೀಸನ್ ಲೆವೆನ್ನಲ್ಲಿ ತುಂಬ ಒಂದು ಒಳ್ಳೆ ರೀತಿಲಿ ಅವ್ರ ಪ್ರಯಾಣ ಇದೆ. ನೋಡಿದರೆ ಎಲ್ಲೂ ಕೂಡ ನಮಗೆ ಛೇ ತ್ರಿವಿಕ್ರಮ್ ಅವ್ರು ಹಿಂಗೆ ಮಾಡಿದ್ರಲ್ಲ ಅಂತ ನಮಗೆ ಅನಿಸಿಲ್ಲ ಯಾವತ್ತೂ ಕೂಡ. ಡೇ ಒನ್ನಿಂದ ಒಳ್ಳೆ ರೀತಿಲಿ ಗೇಮ್ ಆಡ್ಕೊಂಬಂದಿದ್ದಾರೆ. ಒಂದು ಮಿಡ್ಲ್ ಕ್ಲಾಸ್ ಕುಟುಂಬದಿಂದ ಬಂದಂತಹ ಹುಡುಗ ಏನಾದರೂ ಒಂದು ಅಚೀವ್ಮೆಂಟ್ ಮಾಡಬೇಕು ಅಂತ ತುಂಬ ಅಂದರೆ ಆತರಿಸ್ತಾ ಇದ್ದಾರೆ ಅನ್ನೋದಕ್ಕಿಂತನೂ ಅವರಿಗೊಂದು ಏಮಿದೆ, ಒಂದು ಏನಾದರೂ ಒಂದು ಫಿಲ್ಮ್ ಇಂಡಸ್ಟ್ರಿಯಲ್ಲಿ ನನ್ನದೇ ಆದ ಒಂದು ಛಾಪ್ ಮೂಡಿಸ್ಬೇಕು ಅನ್ನೋದು ತ್ರಿವಿಕ್ರಮ್ ಅವರಿಗಿದೆ. ಹಾಗಾಗಿ ಖಂಡಿತವಾಗೂ ತ್ರಿವಿಕ್ರಮ್ ಅವರು ಫೈನಲಲ್ಲಿ ಇರ್ತಾರೆ. ಅದೇ ರೀತಿ ಮೋಕ್ಷಿತ ವಿಷಯಕ್ಕೆ ಬಂದರೆ, ಮೋಕ್ಷಿತ ಗೇಮಿನಲ್ಲಿ ಕಮ್ಮಿ ಇದ್ದರೂ ಕೂಡ ಪರ್ಸ್ನಾಲಿಟಿ ವೇಸ್ ಆಗಿರ್ಬೋದು, ಹೇಗೆ ನಡ್ಕೋಬೇಕು, ಹಾಗೆ ಅಲ್ಲಿರುವಂತಹ ಕಂಟೆಸ್ಟೆಂಟ್ಗಳ ಒಟ್ಟಿಗೆ ಎಲ್ಲರೊಟ್ಟಿಗೂ ಕೂಡ ಒಂದು ಗುಡ್ ಬುಕ್ಸಲ್ಲಿ ಇದ್ದಾರೆ ಅಂತ ಹೇಳ್ಬೋದು. ಎಲ್ಲರೊಟ್ಟಿಗೂ ಒಳ್ಳೆ ರೀತಿಯಲ್ಲಿ ಗೇಮ್ ಆಡಿದ್ದಾರೆ. ಎಲ್ಲೂ ಕೂಡ ಅವರು ಒಳಗೊಂದು ಹೊರಗೊಂದು ಇಲ್ಲ. ಆನೆಸ್ಟಾಗಿ ಏನು ಅನ್ಸುತ್ತದನ್ನು ಆನೆಸ್ಟಾಗಿ ಹೇಳಿದರೆ, ಸ್ಟ್ರೈಟ್ ಫಾರ್ವರ್ಡ್ ಆಗಿ ಮೋಕ್ಷಿತ ಎಲ್ಲವನ್ನೂ ಕೂಡ ನಮ್ಮ ಮುಂದೆ ಇಟ್ಟಿದ್ದಾರೆ. ಪ್ರೇಕ್ಷಕರ ಮುಂದೆ ಯಾವಾಗಲೂ ಕೂಡ ತುಂಬ ಸ್ಟ್ರೈಟ್ ಫಾರ್ವರ್ಡ್ ಆಗಿ ಮಾತಾಡ್ತಾರೆ ಮೋಕ್ಷಿತ. ಅದಲ್ಲದೆ ತುಂಬ ಆಯ್ತಾ ಒಳ್ಳೆ ಗುಣಗಳಿದೆ, ಮಾನವೀಯತೆ ಇದೆ. ಹಾಗಾಗಿ ಮೋಕ್ಷಿತ ಖಂಡಿತವಾಗೂ Bigg Boss Kannada season eleven ಅಂದರೆ ಲಾಂಚಿಂಗ್ ಡೇಯಿಂದ ಇಲ್ಲಿವರೆಗೂ ಕೂಡ ಮೋಕ್ಷಿತನ್ನ ನಿಜವಾಗ್ಲೂ ತಮ್ಮ ಮನೆ ಮಗಳು ಅಂದ್ಕೊಂಡು ಜನ ಓಟ್ ಹಾಕ್ತಾ ಇದ್ದಾರೆ. ತುಂಬ ಚೆನ್ನಾಗಿ ತನ್ನ ಗೇಮನ್ನ ತಾನು ನೇರವಾಗಿ ಆಡ್ತಾ ಇದ್ದಾರೆ. ಸ್ವಾಭಿಮಾನಕ್ಕೆ ಆಯಿತಾ ನಾನು ಬದ್ಧಳಾಗಿರ್ತೀನಿ, ನನಗೆ ಸ್ವಾಭಿಮಾನ ಮುಖ್ಯ, ಹಾಗಾಗಿ ನಾನು ಸ್ವಾಭಿಮಾನದಿಂದ ಗೇಮ್ ಆಡ್ತೀನಿ ಅಂತ ಗೇಮ್ ಆಡ್ತೀನಿ ಅಂತ ಪ್ರತಿ ಸರಿ ಹೇಳಿದ್ದಾರೆ. ಹಾಗಾಗಿ ಮೋಕ್ಷಿತ ಕೂಡ ಆಯಿತಾ ಫೈನಲಲ್ಲಿ ಇರ್ತಾರೆ. ಅದೇ ರೀತಿ ಧನ್ರಾಜ್ ಅವ್ರ ವಿಷಯಕ್ಕೆ ಬಂದರೆ, ಧನ್ರಾಜ್ ಅವ್ರು ಯಾಕೆ ಫೈನಲಲ್ಲಿ ಇರ್ತಾರೆ ಅಂದರೆ, ಧನ್ರಾಜು ಡೇ ಒನ್ನಿಂದ ಇಲ್ಲಿ ತನಕ ಧನ್ರಾಜನ್ ಗ್ರಾಫ್ನ ನಾವು ನೋಡ್ತಾ ಇದ್ವಿ. ತುಂಬ ಭಯಪಡ್ತಿದ್ದಂತಹ ಧನ್ರಾಜ್ ಅವರು day by day day by day ತುಂಬ ಅವರನ್ನ ಅವರು ಆಯಿತಾ ಮೋಲ್ಡ್ ಮಾಡ್ಕೊಂಡು ಅವರನ್ನ ಅವರು ತುಂಬ ಸ್ಟ್ರಾಂಗ್ ಮಾಡ್ಕೊಂಡು ಗೇಮ್ ಆಡ್ತಾ ಇದ್ದಾರೆ. ಇತ್ತೀಚಿನ ದಿನಗಳಲ್ಲಿ ನೋಡಿದರೆ ಉಗ್ರ ಮಂಜುಗಿರ್ಬೋದು, ತ್ರಿವಿಕ್ರಮ್ ಅವ್ರಿಗಿರ್ಬೋದು, ಟಕ್ಕರ್ ಕೊಟ್ಟು ಗೇಮ್ ಆಡ್ತಾ ಇದ್ದಾರೆ. ಎಷ್ಟೇ ಕಷ್ಟಪಟ್ಟರು ಪರವಾಗಿಲ್ಲ, ನಾನು ಹೇಗಾದ್ರೂ ಮಾಡಿ ಗೇಮಲ್ಲಿ ವಿನ್ ಆಗಬೇಕು ಅಂತ ಅವ್ರ ಕಡೆಯಿಂದ ಹಂಡ್ರೆಡ್ ಪರ್ಸೆಂಟ್ ಕೊಡ್ತಾ ಇದ್ದಾರೆ ಧನ್ರಾಜ್ ಅವರು. ಹಾಗಾಗಿ ಧನ್ರಾಜ್ ಅವರು ಕೂಡ ಅವರು ಫೈನಲಲ್ಲಿ ಇರ್ತಾರೆ. ಅದೇ ರೀತಿ ಭವ್ಯಗೌಡ ಭವ್ಯಗೌಡ ಯಾಕೆ ಫೈನಲ್ ಇರ್ತಾರೆ ಅಂತ ಕೇಳೋದಾದ್ರೆ, ಅಲ್ಲಿ ಇರುವಂತಹ ಮನೆಯಲ್ಲಿ ಅಂದರೆ ಬಿಗ್ ಬಾಸ್ ಕನ್ನಡ ಸೀಸನ್ ಲೆವೆನಲ್ಲಿ ಎಲ್ಲರಿಗಿಂತ ಚಿಕ್ಕ ವಯಸ್ಸಿನ ಹುಡುಗಿ ಭವ್ಯಗೌಡ. ಚಿಕ್ಕ ವಯಸ್ಸಿನ ಹುಡುಗಿ ಭವ್ಯಗೌಡ ಆದರೂ ಕೂಡ ಗೇಮಲ್ಲಿ ಅವ್ರು ಹಂಡ್ರೆಡ್ ಪರ್ಸೆಂಟ್ ಕೊಟ್ಟಿದ್ದಾರೆ, ಎರಡು ಸರಿ ಕ್ಯಾಪ್ಟನ್ ಆಗಿದ್ದಾರೆ. ಅದಲ್ಲದೇನೆ ಅವರು ಆಡುವಂತಹ ಎಲ್ಲ ಗೇಮುಗಳಲ್ಲೂ ಕೂಡ ಹಂಡ್ರೆಡ್ ಪರ್ಸೆಂಟ್ ಕೊಟ್ಟು ಗೇಮ್ ಆಡ್ತಾರೆ. ಅದಲ್ಲದೆ ಆಯಿತಾ, ಭವ್ಯಗೌಡನಿಗೆ ತುಂಬ ಸೆಲ್ಫ್ ಕಾನ್ಫಿಡೆಂಟಾಗಿ ಗೇಮ್ ಆಡುವಂಥ ಒಂದು ಕೆಪಾಸಿಟಿ ಇದೆ. ಅಂದರೆ ಗೇಮು ಅಂತ ಬಂದರೆ ತನ್ನನ್ನು ತಾನು ನಂಬಿ ಹಂಡ್ರೆಡ್ ಪರ್ಸ್ ಹಂಡ್ರೆಡ್ ಪರ್ಸೆಂಟ್ ಕೊಟ್ಟು ಗೇಮ್ ಆಡ್ತಾರೆ. ಅದಲ್ಲದೆ ಆಯಿತಾ, ಭವ್ಯಗೌಡ ಖಂಡಿತವಾಗೂ ಆಯಿತಾ ಟಿಕೆಟ್ ಫಿನಾಲೆನ ಏನು ಬರುತ್ತೆ ಅದರಲ್ಲಿ ಏನಾದರೂ ಒಂದು ಟಾಸ್ಕ್ಗಳು ಕೊಟ್ಟರೆ ಖಂಡಿತವಾಗೂ ಸೂಪರ್ ಡೂಪರಾಗಿ ಗೇಮ್ ಆಡ್ತಾರೆ. ಅದಲ್ಲದೆ ಭವ್ಯಗೌಡನಿಗೆ ನಿಜವಾಗ್ಲೂ ಈ Bigg Boss Kannada season eleven ಮುಂದಿನ ಕೆರಿಯರಿಗೆ ಒಂದು ನಿಜವಾಗ್ಲೂ ಒಂದು ಮೈಲುಗಲ್ಲಾಗುತ್ತೆ. ಹಾಗಾಗಿ ಭವ್ಯಗೌಡ ಖಂಡಿತವಾಗೂ ಗೇಮನ್ನು ಹಂಡ್ರೆಡ್ ಪರ್ಸೆಂಟ್ ಆಡಿದ್ದಾರೆ. ಬಿಗ್ ಬಾಸ್ ಕನ್ನಡ ಸೀಸನ್ ಲೆವೆನ್ನ ಡೇ ಒನ್ನಿಂದ ಇಲ್ಲಿ ತನಕ ಕನ್ಸಿಸ್ಟೆನ್ಸಿಯಾಗಿ ಅವ್ರ ಗೇಮು ಸಾಕ್ತಾನೆ ಇದೆ, ಮುಂದೆ ಹೋಗ್ತಾನೆ ಇದೆ. ಹಾಗಾಗಿ ಭವ್ಯಗೌಡ ಕೂಡ ಫೈನಲ್ ಇರ್ತಾರೆ. ಓಕೆ, ಸಿಕ್ಸ್ ಸೆವೆನ್ ಯಾರು ಅಂತ ಹೇಳ್ಬಿಡ್ತೀನಿ. ಸಿಕ್ಸ್ ಸೆವೆನು ಉಗ್ರಂ ಮಂಜು, ರಜತ್, ಇವರಿಬ್ಬರ ಮಧ್ಯೆ ಒಂದು ಪೈಪೋಟಿ ಇರುತ್ತೆ. ಇವರಿಬ್ಬರಲ್ಲಿ ಯಾರು ಬೇಕಾದರೂ ಸಿಕ್ಸಿಗೆ ಬರ್ಬೋದು, ಇಲ್ಲ ಉಗ್ರಂ ಮಂಜು ಬರ್ಬೋದು, ಇಲ್ಲ ರಜತ್ ಅವ್ರು ಬರ್ಬೋದು. ಯಾಕೆಂದ್ರೆ ಉಗ್ರಂ ಮಂಜು ರಜತ್ ಇಬ್ಬರಿಗೂ ಕೂಡ ಒಂದು ಪೈಪೋಟಿ ಇದೆ, ಒಂದು ಟಕ್ಕರ್ ಇದೆ. ಉಗ್ರಂ ಮಂಜು ರಜತ್ ಅವರು ಇಬ್ಬರಲ್ಲಿ ಒಬ್ರು ಖಂಡಿತವಾಗೂ ಟಾಪ್ ಸಿಕ್ಸ್ ಆಗಿ ಬರ್ದೇ ಬರ್ತಾರೆ. ಯಾಕೆಂದ್ರೆ ಈ ಸರಿ ಫೈನಲಿಗೆ ಹೋಗೋದು ಟಾಪ್ ಸಿಕ್ಸ್ ಆಗಿರೋದ್ರಿಂದ ಒಬ್ಬ ಒಬ್ಬ ಸ್ಪರ್ಧಿಯ ಬಗ್ಗೆ ಸ್ವಲ್ಪ ಅನುಮಾನಗಳು ಓಡಾಡ್ತಾ ಇದೆ. ಅಂದ್ರೆ ಇಲ್ಲ ಉಗ್ರಂ ಮಂಜು ಆಗ್ತಾರ, ಇಲ್ಲ ರಜತ್ ಅವ್ರು ಆಗ್ತಾರ ಅಂತ. ರಜತ್ ಅವರಿಗೆ ಕೊಟ್ರೆ ಆಯ್ತಾ ಉಗ್ರಂ ಮಂಜು ಅವರಿಗೆ ಅನ್ಯಾಯ ಮಾಡ್ದಂಗೆ ಆಗುತ್ತೆ ಅಂತ ಕೆಲವಷ್ಟು ಜನ ಹೇಳ್ತಾ ಇದ್ದಾರೆ. ಕೆಲವಷ್ಟು ವೆಬ್ಸೈಟಲ್ಲಿ ಹೇಳ್ತಾ ಇದ್ದಾರೆ ಇಲ್ಲ ಉಗ್ರಂ ಮಂಜು ಫೈನಲಲ್ಲಿ ಇರ್ತಾರೆ, ಯಾಕೆಂದ್ರೆ ಅವ್ರ ಗೇಮ್ನ ಡೇ ಒನ್ನಿಂದ ಆಡ್ಕೊಂಡು ಬಂದಿರೋದ್ರಿಂದ, ಮಧ್ಯದಲ್ಲಿ ರಜತ್ ಫಿಫ್ಟಿ ಡೇಸ್ ಕಳೆದಾದ್ಮೇಲೆ ಬಂದಿರೋದು ರಜತ್ ಆಗಿರೋದ್ರಿಂದ ಇವರಿಬ್ಬರು ಮಧ್ಯೆ ಒಂದು ಪೈಪೋಟಿ ಇದೆ. ಉಗ್ರಂ ಮಂಜು ಇಲ್ಲ ರಜತ್ ಇವರಿಬ್ಬರಲ್ಲಿ ಒಬ್ರು ಟಾಪ್ ಟಾಪ್ ಸಿಕ್ಸಿಗೆ ಹೋಗ್ತಾರೆ ಅಂತ ಹೇಳ್ತಾ ಇದ್ದಾರೆ. ನಾನು ಏನು ಹೇಳದ್ನಲ್ಲ, ಈ ಟಾಪ್ ಫೈವ್ ಕಂಟೆಸ್ಟೆಂಟ್ ಯಾರಿದ್ದಾರೆ ಗೊತ್ತಾ? ತ್ರಿವಿಕ್ರಮು, ಭವ್ಯಗೌಡ, ಮೋಕ್ಷಿತ ಮತ್ತು ಧನರಾಜು ಮತ್ತು ಹನುಮಂತು. ಈ ಐದು ಜನ contestant hundred percent Bigg Boss Kannada season ಲೆವೆನ್ನ finalist ಆಗ್ತಾರೆ. ನೀವು ಯಾವ ವೆಬ್ಸೈಟಲ್ಲಿ ಬೇಕಾದರೂ ಹೋಗಿ ಸರ್ಚ್ ಮಾಡ್ಕೊಳ್ಳಿ. ಇವ್ರು ಐದು ಜನ ಬಿಗ್ ಬಾಸ್ ಕನ್ನಡ ಸೀಸನ್ ಲೆವೆನ್ನ ಫೈವ್ ಫೈನಲಿಸ್ಟ್ ಅಂತ ಹೇಳ್ತೀನಿ. ಮತ್ತೆ ಈ ಏನು ಆರು ಮತ್ತು ಏಳು ಮಧ್ಯೆ ಏನು ಒಂದು ಪೈಪೋಟಿ ಇದೆ ನೋಡಿ, ಉಗ್ರಂ ಮಂಜು ಆಗ್ಬೋದು, ರಜತ್, ಇವರಿಬ್ಬರಲ್ಲಿ ಒಬ್ರು ಖಂಡಿತವಾಗೂ ಆಯ್ತಾ ಫೈನಲ್ ಸಿಕ್ಸ್ ಅಂದರೆ ಸಿಕ್ಸ್ ಪ್ಲೇಸ್ ಇವ್ರಿಗೆ ಇದ್ದೇ ಇರುತ್ತೆ. ಇವರು ಇಬ್ಬರಲ್ಲಿ ಒಬ್ಬರು ಆಯ್ತಾ ಆರನೇ ಸ್ಥಾನಕ್ಕೆ ಬಂದೇ ಬರ್ತಾರೆ. ಯಾಕೆ ಅಂತಂದರೆ ಇಬ್ಬರು ಕೂಡ ತುಂಬ ಒಳ್ಳೆ ಫೈನಲಿಸ್ಟ್ ಆಗುವಂತಹ ಕೆಪಾಸಿಟಿ ಇರೋರೆ. ಬಟ್ ಚಾನ್ಸ್ ಜಾಸ್ತಿ ಯಾ ಯಾರಿಗಿದೆ ಅಂತ ನೋಡೋದಾದರೆ ಉಗ್ರಂ ಮಂಜುಗಿದೆ. ಯಾಕೆಂದರೆ ಪಾಪ ಡೇವನಿಂದ ಆಡ್ಕೊಂಡು ಬಂದಿದ್ದಾರೆ. ನನ್ನನ್ನು ಕೇಳೋದಾದ್ರೂ ರಜತ ಉಗ್ರಂ ಮಂಜುನಾ ಅಂತಂದರೆ ಖಂಡಿತವಾಗೂ ಉಗ್ರಂ ಮಂಜು ಅಂತಲೇ ಹೇಳ್ತೀನಿ. ಯಾಕೆಂದರೆ ಡೇವನಿಂದ ಗೇಮ್ ಆಡ್ಕೊಂಡು ಬಂದಿದ್ದಾರೆ. ರಜತ್ನು ಇಷ್ಟ ನನಗೆ, ಉಗ್ರಂ ಮಂಜುನೂ ಇಷ್ಟ. ಬಟ್ ಇಲ್ಲಿ ಕೆಲವು ವೆಬ್ಸೈಟ್ಗಳು ಹೇಳುವ ಪ್ರಕಾರವಾಗಿ ಇವರಿಬ್ಬರಲ್ಲಿ ಒಬ್ಬರು ಟಾಪ್ ಸಿಕ್ಸಿಗೆ ಬರ್ತಾರೆ ಅಂತ ಹೇಳ್ತಾ ಇದ್ದಾರೆ. ನೋಡೋಣ. ಅದಲ್ಲದೆ ticket finale ticket finale ಯಾರು ವಿನ್ ಆಗ್ಬೋದು ಅಂತ ನೋಡೋದಾದ್ರೆ ಖಂಡಿತವಾಗೂ ಆಯ್ತಾ ತ್ರಿವಿಕ್ರಮಿಗೆ ಚಾನ್ಸ್ ಇದೆ. ತ್ರಿವಿಕ್ರಮು ನಿಜವಾಗ್ಲೂ ಆಯ್ತಾ ಟಿಕೆಟ್ ಫಿನಾಲೆನ ವಿನ್ ಆಗ್ತಾರೆ ಅನ್ನೋದು ನಮಗೆ ಗೊತ್ತಾಗ್ತಾ ಇದೆ. ಟಿಕೆಟ್ ಫಿನಾಲೆನ ತ್ರಿವಿಕ್ರಮು ಆಯ್ತಾ ರಜತ್ತು ಮತ್ತೆ ಉಗ್ರಂ ಮಂಜು, ಹನುಮಂತು, ಸರಿನಾ? ಈ ನಾಲ್ಕು ಜನದಲ್ಲಿ ಯಾರು ಬೇಕಾದ್ರೂ ವಿನ್ ಆಗ್ತಾರೆ, ಎರಡು ಜನ ವಿನ್ ಆಗೇ ಆಗ್ತಾರೆ ಅಂತ ನೋಡೋದಾದ್ರೆ ಹನುಮಂತು, ತ್ರಿವಿಕ್ರಮ್ ಇವರಿಬ್ರು ನಿಜವಾಗ್ಲೂ ಹಂಡ್ರೆಡ್ ಪರ್ಸೆಂಟು ಪೈಪೋಟಿ ನಡೆಯುತ್ತೆ ಹನುಮಂತು ಮತ್ತು ತ್ರಿವಿಕ್ರಮ್ ಬಗ್ಗೆ ಟಿಕೆಟ್ ಫಿನಾಲೆ ಟಿಕೆಟಿಗೋಸ್ಕರವಾಗಿ. ನೋಡೋಣ ಯಾರು ಟಿಕೆಟ್ ಫಿನಾಲೆ ಟಿಕೆಟ್ನ ವಿನ್ ಆಗ್ತಾರೆ, ಈ ಐದು ಜನದಲ್ಲಿ ಯಾರು ವಿನ್ ಆಗ್ತಾರೆ. ಖಂಡಿತವಾಗೂ ಹನುಮಂತು ಮತ್ತು ತ್ರಿವಿಕ್ರಮ್ ಆಯಿತಾ, ಇವರಿಬ್ಬರು ಮಧ್ಯ ಒಂದು ತುಂಬ ಪೈಪೋಟಿ ನಡೆಯುತ್ತೆ ಈ ಸರಿ ವಿನ್ನಿಂಗ್ ಅನ್ನೋದು ಗೊತ್ತಾಗ್ತದೆ. ಯಾಕೆಂದರೆ ನನಗೆ ಹನುಮಂತನೂ ಇಷ್ಟ, ತ್ರಿವಿಕ್ರಮು ಇಷ್ಟ, ಇವರಿಬ್ಬರಲ್ಲಿ ಯಾರು ವಿನ್ ಆದರೂ ಇಷ್ಟ. ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂದರೆ ಖಂಡಿತವಾಗೂ ಹನುಮಂತು ಮತ್ತು ತ್ರಿವಿಕ್ರಮ್ ಅವರು ವಿಷಯಕ್ಕೆ ಬಂದರೆ ಒಂದು ಫೈನಾನ್ಷಿಯಲಿ ಆಗಿರ್ಬೋದು, ಒಂದು ಅವ್ರ ಫ್ಯೂಚರಿಗಾಗಿರ್ಬೋದು, ಒಂದು ಅದು ಮನಿ ವೈಸ್ ಆಗಿ ವಿನ್ನಿಂಗ್ ಪ್ರೈಸ್ ಆಗಿರ್ಬೋದು, ಅವೆಲ್ಲವೂ ಕೂಡ ಇವರಿಬ್ಬರು ಕುಟುಂಬಕ್ಕೆ ತುಂಬ ಮುಖ್ಯ ಅಂತೀನಿ. ಅದು ತ್ರಿವಿಕ್ರಮ್ ಅವ್ರ ಕುಟುಂಬಕ್ಕಾಗಿರ್ಬೋದು, ಇಲ್ಲ ಹನುಮಂತು ಕುಟುಂಬಕ್ಕಾಗಿರ್ಬೋದು, ತುಂಬ ಮುಖ್ಯ ಆ ಮನಿ ಅಂತೀನಿ. ಯಾಕೆಂದರೆ ಒಂದು ಬಡತನದಿಂದ ಬಂದಿರುವಂಥವ್ರು ಇಬ್ಬರು ಕೂಡ, ಹಾಗಾಗಿ ಈ ಮನಿಯಿಂದಾಗಿ ಅವರ ಒಂದು ಫ್ಯಾಮಿಲಿಗೆ ಆಯಿತಾ ಒಂದು ಒಳ್ಳೇದಾಗುತ್ತೆ ಆ ಪ್ರೈಸ್ ಮನಿಯಿಂದ ಅಂತಾಗಿ ನನ್ನ ನನಗೆ ಆಯಿತಾ ಹನುಮಂತು ಆಗಲಿ ಮತ್ತು ತ್ರಿವಿಕ್ರಮ್ ಆಗಲಿ ಇವರಿಬ್ಬರು ನಿಜವಾಗ್ಲೂ ಆಯಿತಾ ವಿನ್ನಿಂಗ್ ಆಗುವ ಒಂದು ಕೆಪಾಸಿಟಿ ಇವರಿಬ್ಬರಿಗೂ ಇದೆ. ನೋಡೋಣ, ಯಾಕೆಂದರೆ ಗೆಲುವು ನಮ್ಮ ಕೈಲಿಲ್ಲ, ಅದು ಪ್ರೇಕ್ಷಕರ ಕೈಲಿರೋದು. ಪ್ರೇಕ್ಷಕರ ಓಟು ಮತ್ತು ದೇವರು ಆಶೀರ್ವಾದ ಇದ್ದರೆ ಇವರಿಬ್ಬರಲ್ಲೊಬ್ರು ನಿಜವಾಗ್ಲೂ ವಿನ್ ಆಗ್ತಾರೆ ಅಂತೀನಿ. ಅದಲ್ಲದೆ Bigg Boss Kannada season eleven ಮಾತ್ರ ಒಂದು ಚರಿತ್ರೆಯಾಗಿ ಉಳಿಯುತ್ತೆ. ಯಾಕೆಂದರೆ ನಮ್ಮ ಸುದೀಪ್ ಸರ್ ಅವರ ಕೊನೆಯ ಸೀಸನ್ ಆಗಿರೋದ್ರಿಂದ. ಹಾಗಾಗಿ ನಾವೆಲ್ಲರೂ ಕೂಡ Bigg Boss Kannada season eleven ಯಶಸ್ವಿ ಆಗಲಿ ಅಂತ ಅಂತ ಈ ನನ್ನ ರಿವ್ಯೂನ ಮುಗಿಸ್ತೀನಿ. ಬಾಯ್ ಬಾಯ್.